ನನಗೆ ಇಂಥ ರಸ್ತೆಯಲ್ಲಿ ಡ್ರೈವ್ ಮಾಡಲಿಕ್ಕೆ ಭಾರಿ ಖುಷಿ.
ಹಾಂ ಹಾಂ ಖುಷಿ, ಹಾಂ ಹಾಂ
ಯಾಕೆಂದರೆ ನಾನು ಸಣ್ಣಿರುವಾಗ ನಡ್ಕೊಂಡು ಹೋಗ್ತಿದ್ದೆ ಇದೇ ರಸ್ತೆ ಒಳಗೆ, ಇಂಥ ರಸ್ತೆ ಒಳಗೆ.
ಹಾಂ ಹಾಂ
ಉಮ್ಮಚ್ಚಿಗಿಂದ ಮಂಚಿಕೆರೆಗೆ ಹೈಸ್ಕೂಲಿಗೆ ಪ್ರತಿ ದಿವಸ ಹೋಗ್ತಿದ್ದೆ.
ಹಾಂ ಹಾಂ
ಎಷ್ಟು ಸಂತೋಷ, ಹೌದು.
ಎಷ್ಟು ಖುಷಿ ಅಲ್ಲ ಸರ್. ಹಾಂ ನೋಡಿ ಹೇಗೆ ಹೋಗ್ತಾ ಇದ್ದಾವೆ ಅಂತ. ದನ ಸಾಕ್ದವ್ರು ಇದ್ದಾರೆ ಅಂತ ಆಯ್ತು, ಪುಣ್ಯಾತ್ಮರು.
ಮತ್ತೊಂದು ಹೇಳ್ತೇನೆ ನಿಮಗೆ, ಇಡೀ ಇಡೀ ಜಗತ್ತೊಳಗೆ
ಎಮ್ಮೆ ಇದೆ, ದನ ಇದೆ. ಹೇಳಿ ಸರ್. ಹಾಂ
ಒಂದೇ ರಸ್ತೆಯಲ್ಲಿ ಮನುಷ್ಯರು, ದನಗಳು, ಎತ್ತಿನ ಗಾಡಿ ಹೋಗೋ ದೇಶ ಅಂದ್ರೆ ಭಾರತ.
ಹಾಂ ಹೌದು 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 ಭಾರತ ಭಾರತ. ಒಂದು ಮಳೆ, ಒಂದು ಬಿಸಿಲು. ದಾರಿಯ ಉದ್ದಕ್ಕೂ ಪ್ರಕೃತಿಯ ವಿಸ್ಮಯವನ್ನು ಸವಿಯುವ ಸಂಭ್ರಮ ನಮ್ಮದು. ನಾವೀಗಿದೆ ಇಲ್ಲೇ ಇಲ್ಲೇ ಕ್ರಾಸ್ ಮಾಡಬೇಕು ರೋಡು, ಎಡಗಡೆ ಹೋಗ್ಬೇಕು ನಾವಿಲ್ಲಿ.
ಇಲ್ಲೇ ಇಲ್ಲ ಇಲ್ಲ ಇಲ್ಲೇ ಎಡಕ್ಕೆ ಎಳಕ್ಕೆ ಹೋಗ. ಹೌದು ಹೌದು ಹೌದು.
ಇಲ್ಲಿದೆ ಓಣಿಕೇರಿ, ಕೋಳಿಗಾರು, ಸಾಲ್ಕಣಿ ಅಂತ ಇದೆ ಬೋರ್ಡ್ ಇದೆ.
ಹೌದು.
ಇಲ್ಲೇ ನಾವು ಹೋಗ್ಬೇಕು.
ಇದಕ್ಕೆ ಇಲ್ಲಿ ಓ, ಅಲ್ಲಿ ಬೋರ್ಡ್ ಇದ್ದಲ್ಲ, ಅಲ್ಲಿ ಬೋರ್ಡ್ ಇದ್ದು.
ಬೋರ್ಡ್ ಇದ್ದು ಅಲ್ದಲ್ಲಿ. ಓ thank you ಹಂಗಾರೆ. ಡಾಂಬರು ರಸ್ತೆ ಮುಗಿದು ನಾವೀಗ ಕೆಸರು ರಸ್ತೆಯಲ್ಲಿ ಹೊರಟಿದ್ದೇವೆ. ಕೆಸರು ಅಂದರೆ ಕೆಸರು. ಇಲ್ಲಿ ನಮ್ಮ ಗಾಡಿ ಸಿಕ್ಕಿಕೊಳ್ಳದಿದ್ದರೆ ಸಾಕು. ನಮ್ಮ ಗಾಡಿ ಅರಳಲ್ಲಿ ಸಿಕ್ಕೊಂಬಿದ್ದಿದೆ ನೋಡಿ. ಬರ್ಲಿ ಬರ್ಲಿ, ಇಲ್ಲಿ ಸುಮಾರು ಒಂದು ಎರಡು ಕಿಲೋಮೀಟರ್ ಅಂತೂ ನಡಿಬೇಕು ಇಲ್ಲಿಗ. ಬರ್ಲಿ. ಕಾರು ಸರಿಯಾದ ಜಾಗದಲ್ಲಿ ಬಿಟ್ಟು ನಾವೀಗ ಕೊಡೆಸೂಡಿ ಹೊರಟಿದ್ದೇವೆ. ಸಣ್ಣಗೆ ತುಂತುರು ಮಳೆ ಸುರಿತಾ ಇದೆ. ಜಲಪಾತಕ್ಕೆ ಇಲ್ಲಿಂದ ಕಡಿಮೆ ಅಂದ್ರೂ ಎರಡೂವರೆ ಕಿಲೋಮೀಟರ್ ನಡೆಯಬೇಕಿದೆ. ಈಗ ಇಲ್ಲಿ ಮೂರು ರಸ್ತೆಗಳ ಸಂಗಮ ಇದು. ಈ ಕಡೆಯಿಂದ ಒಂದು ಬಂದಿದೆ, ಈ ಕಡೆಯಿಂದ ಒಂದಿದೆ, ಈ ಕಡೆಯಿಂದ ಒಂದು. ಇದೀಗ ಸಿರ್ಲೆ ಇಲ್ಲಿ ಫಾಲ್ಸ್ ಅಥವಾ ಮುರೇಗಾರ್ ಫಾಲ್ಸಿಗೆ ಹೋಗುವಂಥ ದಾರಿ ಇದು. ಈ ರಸ್ತೆಯಲ್ಲೇ ನಾವೀಗ ಹೋಗ್ಬೇಕು. ಮಣ್ಣಿನ ರಸ್ತೆಯಲ್ಲಿ ನಮ್ಮ ಪಯಣ. ಎಷ್ಟು ದೂರ ನಡಿಬೇಕು ಗೊತ್ತಿಲ್ಲ. ನಡೀತಾ ಇದ್ದೇವೆ, ನಡೀತಾ ಇದ್ದೇವೆ, ನಡೀತಾ ಇದ್ದೇವೆ. ಮಳೆ ಬರ್ತಾ ಇದೆ ಒಂದು ಕಡೆ. ನಾವು ಹೊರಟಾಗಿಂದ ಒಂದು ಮಳೆ, ಒಂದು ಬಿಸಿಲು. ಈಗ ಮಳೆ ಬರ್ತಾ ಇದೆ, ಬಿಸಿಲು ಹೋಗಿ ಮಳೆ. ನಾವು ಆವಾಗಿಂದ ನಡೀತಾ ಇದ್ದೇವೆ, ನಡೀತಾ ಇದ್ದೇವೆ, ನಡೀತಾ ಇದ್ದೇವೆ. ಫಾಲ್ಸು ಎಷ್ಟೊತ್ತಿಗೆ ಬರ್ತದೆ ಕಣ್ಣೆದುರು ಅಂತ ಕಾಯ್ತಾ ಖುಷಿಯಿಂದ ನೋಡುವ ಉತ್ಸಾಹದಿಂದ ನಾವು ನಡೀತಾ ಇದ್ದೇವೆ. ಒಂದ್ಸಲ ನಾನು ಮುಂದೆ ಹೋಗ್ತೇನೆ, ಒಂದ್ಸಲ ನಮ್ಮ ಬಂಡಿ ಮನೆ ರಾಮಚಂದ್ರ ಹೆಗಡೆಯವರು ಮುಂದೆ ಹೋಗ್ತಾರೆ. ಒಂದ್ಸಲ ಅಲ್ಲ, ಹೆಚ್ಚಾಗಿ ಅವರೇ ಮುಂದೆ ಇರ್ತಾರೆ. ನಾವು ಅವರ ಹಿಂದೆ ಹಿಂದೆ ಬರ್ತಾ ಇದ್ದೇವೆ. ಕೊಡೆ ಸುಡ್ಕೊಂಡು ಮಳೆಯಲ್ಲಿ ಅವರು ಹೋಗ್ತಾ ಇದ್ದಾರೆ. ಸಣ್ಣ ಹಳ್ಳ ಇದು, ಮಳೆ ಬಂದರೆ ಸುಮಾರು ದೊಡ್ಡ ನೀರು ಹೋಗ್ಬೋದು. ನೋಡಿ, ಈ ಕಡೆಯಿಂದ ಬಂದು ಬ್ಯಾಣ ಬೆಟ್ಟದ ನೀರೆಲ್ಲ ಇಲ್ಲಿ ಹೋಗ್ತಾ ಇದೆ.
ಇದು ಒಂಥರ ಫಾಲ್ಸ್ ಥರನೇ ನೋಡ್ಬೋದು. ನೋಡ್ಲಿಕ್ಕೂ ತುಂಬ ಚಂದ, ತುಂಬ ಚಂದ ಕಾಣ್ತದೆ. ನೋಡುವ, ಇಲ್ಲೊಬ್ರು ಕುರಿ ಕಾಯ್ತಾ ಇದ್ದಾರೆ ಅದೇ ಅವ್ರ ಹತ್ರ. ನಮಸ್ಕಾರ ಸರ್, ನಿಮ್ಮ ಹೆಸರು ಎಂತದನ?
ನಮ್ಮ ಹೆಸರು ನರಸಿಂಹ.
ನರಸಿಂಹನಾಯ್ಕ್. ಎರಡು ಕುರಿ ಸಾಕಿದ್ದೀರಾ ಸರ್ ನೀವು?
ಹೌದು, ಸರಿ ಸರ್.
ಹಾಂ ಹಾಂ ಹಾಂ. ಇವು ಮರಿಗಿರಿ ಹಾಕಿದಾವ?
ಇಲ್ಲ, ಇದೊಂದು.
ಮರಿ ಹಾಕ್ಲಿಲ್ಲ. ಇಲ್ಲೊಂದು ಟೋಲ್ಗೇಟ್ ಇದೆ. ಇಲ್ಲಿ ಕೂಡ ಅಪಾಯ ಎಚ್ಚರಿಕೆ ಎಂಬ ಗ್ರಾಮ ಪಂಚಾಯತ್ದವರ ಗ್ರಾಮ ಅರಣ್ಯ ಸಮಿತಿಯವರ ಬೋರ್ಡ್ ಇದೆ. ಇಲ್ಲಿಂದ ಮುಂದೆ ವಾಹನಕ್ಕೆ ಪ್ರವೇಶ ಇಲ್ಲ ಅಂತ ಕಾಣ್ತದೆ. ಈಗ ಇಲ್ಲಿ ಟಿಕೆಟ್ ಕೌಂಟ್ರ್ ಇದೆ. ನಮ್ಮ ಪ್ರಯಾಣ ಈಗ ಟಿಕೆಟ್ ಕೌಂಟ್ನರ ಹತ್ರ ಹೋಗ್ತಾ ಇದ್ದೇವೆ ನಾವೀಗ. ಇದು ಗ್ರಾಮ ಪಂಚಾಯತ್ ಮತ್ತು ಗ್ರಾಮ ಅರಣ್ಯ ಸಮಿತಿ ಮತ್ತು ಫಾರೆಸ್ಟ್ ಇಲಾಖೆಯವರ ಈ ಚೆಕ್ ಪೋಸ್ಟು ಮತ್ತು ಟಿಕೆಟ್ ಕೌಂಟ್ರು. ಇಲ್ಲಿ ಒಬ್ಬರಿಗೆ ಮೂವತ್ತು ರೂಪಾಯಿಯನ್ನು ಕೊಡಬೇಕು. ಮೂವತ್ತು ರೂಪಾಯಿ ಕೊಟ್ಟರೆ ನಮಗಿಲ್ಲಿ ಒಳಗಡೆ ಹೋಗ್ಲಿಕ್ಕೆ ಕೊಡ್ತಾರೆ. ಆದರೆ ಹೊಳೆ ಹತ್ರ ಹೋಗಿ ಏನಾದರೂ ಅಪಾಯಕಾರಿ ಚಟುವಟಿಕೆಗಳಲ್ಲಿ ತೊಡಗಬಾರ್ದು ಅನ್ನುವಂಥ ಮಾತನ್ನು ಹೇಳಿ ನಮ್ಗೆ ಕೊಡ್ತಾರೆ. ಇಲ್ಲೇ ಒಂದು ಕ್ಯಾಂಟೀನ್ ಕೂಡ ಇದೆ. ನಮಗೇನಾದರೂ ಬೇಕಾದರೆ ಆರ್ಡರ್ ಮಾಡಿದ್ರೆ ರೆಡಿ ಮಾಡಿಕೊಡ್ತಾರೆ. ಇದೇ ಮುರೆಗಾರ್ ಫಾಲ್ಸು ರಭಸವಾಗಿ ನೀರು ಹರಿತಾ ಇದೆ ನೋಡಿ. ನಾವೀಗ ಮೇಲಿಂದ ನೋಡ್ತಾ ಇದ್ದೇವೆ ಇದನ್ನು. ಇಲ್ಲೇ ಈ ಕಡೆ ಈಶ್ವರಲಿಂಗ ಇರುವಂಥ ಒಂದು ಕಲ್ಬಂಡೆ ಇದೆ, ಅಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ ನಾವೀಗ. ಆದ್ರೂ ನೋಡುವ, ದೂರದಿಂದ ಚಿತ್ರೀಕರಣ ಮಾಡ್ಲಿಕ್ಕೆ ಸಾಧ್ಯ ಆದರೆ ನಿಮಗೆ ಇದನ್ನ ತೋರಿಸ್ತೇನೆ ನಾನು. ನೋಡಿ, ಇದು ಮೇಲಿನಿಂದ ನೋಡ್ತಾ ಇರುವಂಥ ದೃಶ್ಯ. ಈ ದೃಶ್ಯ ಎಷ್ಟು ನಯನ ಮನೋಹರವಾಗಿದೆ ಅಂದರೆ, ನಾವು ಎರಡೂವರೆ ಕಿಲೋಮೀಟರ್ ನಡೆದ ಏನು ತ್ರಾಸಿದೆಯಲ್ಲ, ಸುಸ್ತಿದೆಯಲ್ಲ, ಅದೆಲ್ಲ ಇಲ್ಲಿ ಮರೆತು ಹೋಗ್ತದೆ. ಈ ಮಧ್ಯದಲ್ಲಿ ನೋಡಿ, ಇಲ್ಲಿ ಪಂಚಾಯತ್ದವರು ಮತ್ತು ಅರಣ್ಯ ಸಮಿತಿಯವರು ಕಸವನ್ನು ಹಾಕಲಿಕ್ಕೆ ಇಲ್ಲಿ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಆ ಥರ ಇಲ್ಲಿ ಅದೇ ಥರ ಇಲ್ಲಿ ಅಪಾಯ, ನೀರಿನ ಹತ್ರ ಹೋಗಬೇಡಿ, ಹೊಳೆಯನ್ನು ದೂರದಿಂದಲೇ ಫಾಲ್ಸ್ ನೋಡಿ ಅನ್ನೋ ಬೋರ್ಡ್ ಕೂಡ ಅಲ್ಲಲ್ಲಲ್ಲಿ ಹಾಕಿದ್ದಾರೆ. ತುಂಬ ಚೆನ್ನಾಗಿರುವಂಥ ವ್ಯವಸ್ಥೆ ಇಲ್ಲಿ ನಡೆದಿದೆ. ಗ್ರಾಮ ಪಂಚಾಯತ ಮತ್ತು ಅರಣ್ಯ ಸಮಿತಿಗಳವರದ್ದು ತುಂಬ ಒಳ್ಳೆಯ ಪ್ರಯತ್ನ ಇದು ಅಂತ ನಾವು ಹೇಳ್ಬೋದು. ನೋಡಿ, ಇದು ಫಾಲ್ಸಿನ ಸುಂದರವಾದ ದೃಶ್ಯ. ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ ಈ ದೃಶ್ಯ. ಈ ಫಾಲ್ಸಿನ ಸೌಂದರ್ಯ ಎಷ್ಟು ಅದ್ಭುತವಾಗಿದೆ ಅಂದ್ರೆ ಇಲ್ಲಿ ಬಂದೇ ಇದನ್ನು ನೋಡಬೇಕು. ಇಷ್ಟೊತ್ತು ತನಕ ಬಿಸಿಲಿತ್ತು, ಆದ್ರೆ ಈಗ ಮಳೆ ಜೋರಾಗಿ ಬರ್ತಾ ಇದೆ. ಸ್ವಲ್ಪ ಹತ್ತಿರದಿಂದ ಹೋಗೋಣ ಅಂದ್ರೆ ಕಲ್ಲುಗಳು ಜಾರ್ತವೆ, ಯಾರು ಉದ್ರಾಟ ಮಾಡಬಾರ್ದು, ದೂರದಿಂದಲೇ ನೋಡಬೇಕು. ನೋಡಿ ಈ ಸೌಂದರ್ಯವನ್ನ ನಾವು ಕಣ್ತುಂಬಿಕೊಳ್ಬೇಕು.
ನೋಡಿ, ನೀರು ಎಷ್ಟು ಅದ್ಭುತವಾದ ದೃಶ್ಯವನ್ನ ಕಾಣಿಸ್ತಾ ಇದೆ ಅಂತ. ಈ ಫಾಲ್ಸು ನೋಡ್ಲಿಕ್ಕೆ ತುಂಬಾ ಎತ್ತರದಿಂದ ಏನೂ ಬೀಳ್ತಾ ಇಲ್ಲ, ಆದ್ರೆ ಸುಂದರವಾಗಿ ಅತಿ ಮುದ್ದಾದ ತುಂತುರು ಹನಿಗಳಿಂದ ಶುರುವಾಗಿ ಅತ್ಯಂತ ರಭಸವಾದ ಶಕ್ತಿಯುತವಾದ ಧುಮ್ಮಿಕ್ಕುವಿಕೆಯನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಅದು ತೋರಿಸ್ತಾ ಇದೆ ಈ ಹೊಳೆ ಮತ್ತು ಈ ಜಲಪಾತ. ನೋಡ್ಬೇಕು ಇದನ್ನ. ಇವತ್ತು ಯಾರು ಇಲ್ಲಿ ಬರ್ಲಿಲ್ಲ, ನಾವಿಬ್ಬರೇ ಬಂದಿದ್ದೇವೆ. ಆದ್ರೂ ತೊಂದರೆ ಇಲ್ಲ, ಎಲ್ಲರೂ ಬರ್ಬೇಕು, ಇದನ್ನ ನೋಡ್ಬೇಕು ಅಂತ. ಅಪಾಯಕಾರಿ ಜಲಪಾತ ಏನು ಅಲ್ಲ ಇದು. ದೂರದಿಂದ ನೋಡಿದ್ರೆ ತುಂಬಾ ಚಂದ ಇದೆ. ಇದನ್ನ ನೋಡೋದೇ ಒಂದು ಹಬ್ಬ.
ಇವರು ಬಂಡಿಮನೆ ರಾಮಚಂದ್ರ ಹೆಗಡೆಯವರು. ಇವರ ಜೊತೆಯಲ್ಲೇ ನಾನಿವತ್ತು ಇಲ್ಲಿಗೆ ಬಂದಿರುವುದು. ಯುವಕರು ನಾಚುವಂತಿರುವ ಎಪ್ಪತ್ತೆಂಟರ ಈ ಹರೆಯದವರ ಇಂದಿನ ಅನುಭವ ಹೇಗಿದೆ ಅಂತ ಕೇಳೋಣ ಬನ್ನಿ.
ಈ ಜಲಪಾತದ ದರ್ಶನ ಅದ್ಭುತ ಅನುಭವ. ಯಾಕೆಂದ್ರೆ ನಾವು ಎರಡೂವರೆ ಕಿಲೋಮೀಟರ್ ಬರುವಾಗ ಬೃಹತ್ ಗಾತ್ರದ ಎತ್ತರದ ಮರಗಳನ್ನು ನೋಡಿದೆವು. ನಿಸರ್ಗದ ಮಧ್ಯದಲ್ಲಿ ಬಿಸಿಲೇ ಬರುವುದಿಲ್ಲ ಅಂತ ದಟ್ಟ ಕಾಡು. ನನ್ನ ವಿಚಾರದಲ್ಲಿ ಇಂಥ ಜಲಪಾತಗಳನ್ನು ನಾವು ಸಂದರ್ಶಿಸಿದರೆ ನಮ್ಮ ಜೀವನೋತ್ಸಾಹ ವೃದ್ಧಿಯಾಗುತ್ತದೆ. ಮತ್ತೆ ಯಾವ ರೋಗಗಳ ಬಗ್ಗೂ ನಾವು ವಿಚಾರ ಮಾಡುದಿಲ್ಲ, ನಿಮಗೆ ನಿರೋಗಿ ಜೀವನ ಬರ್ತದೆ. ಪ್ರತಿಯೊಬ್ಬರೂ ವಯಸ್ಸಾಯ್ತು ಅಂತ ತಿಳ್ಕೊಳ್ಳದೆ ಪ್ರತಿ ವರ್ಷ ಇಲ್ಲಿ ಉತ್ತರ ಕನ್ನಡ ಜಿಲ್ಲೆಯೊಳಗೆ ಸಾವಿರಾರು ಜಲಪಾತಗಳು ಆಗ್ತದೆ, ಜಲಪಾತಗಳಾಗ್ತದೆ. ಅದನ್ನು ಸಂದರ್ಶಿಸಿದರೆ ನಿಮಗೆ ಜೀವನೋತ್ಸಾಹ ಹೆಚ್ಚಾಗಿ ಮತ್ತೆ ಆರೋಗ್ಯ ವೃದ್ಧಿ ಆಗ್ತದೆ. ಮತ್ತೆ ಇದು ಒಂದು ನಿಸರ್ಗದ ಸೌಂದರ್ಯವನ್ನು ಸವಿ ಸವಿಯಬಹುದು. ಮನೆಯಲ್ಲಿ ಕೂಡುವ ಬದಲು ನಿವೃತ್ತಿ ಆಯಿತು ನಮ್ದೆಲ್ಲ ಮುಗಿತೋಳ ಬದಲಿಯ ನಾವು ಕಾಡು ಮೇಡು ಅಡ್ಡಾಡಬೇಕು, ಧೈರ್ಯವಾಗಿ ಮುನ್ನಡೆಯಬೇಕು ಅಂತ ನಾವು ನಮ್ಮ ಒಂದು ಗುಣಾತ್ಮಕ ಮನಸ್ಸನ್ನು ನಾವು ಬೆಳೆಸಿಕೊಂಡ್ರೆ ನಮಗೆ ಬಹಳ ಅನುಕೂಲ ಆಗ್ತದೆ. ಈಗ ನೋಡ್ರಿ, ನಾವು ಬರುವಾಗ ಬೆಳಗ್ಗೆ ಮಳೆ, ಜೋರು ಮಳೆ ಬಂತು, ಹಂಗೆ ಮತ್ತೆ ಮಳೆ ಕಡಿಮೆ ಆಯ್ತು, ಮತ್ತೆ ಬಿಸಿಲು ಬಂತು. ಇದು ನಿಸರ್ಗದ ನಿಯಮ. ಏರು ಇಳಿವು ಎರಡೂ ಇರ್ತದೆ. ಈ ಕಾಡಿನಲ್ಲಿ ಬರುವಾಗ ಒಮ್ಮೆಲೆ ಏಕದಮ್ ಘಟ್ಟ, ಮತ್ತೊಂದು ಕಡೆ ಏಕದಮ್ ಇಳುಕಲು, ಮತ್ತೆ ಕಾಗದಾಳಿ ಮಣ್ಣು ಜಾರ್ತದೆ. ನಾವು ಹಿಂಗಾಗೆ ಕಾರಲ್ಲಿ ಶಿರ್ಸಿಂದ ಇಪ್ಪತ್ತೆರಡು ಕಿಲೋಮೀಟರ್ ಬಂದ್ರು ಮತ್ತೆ ನಾವು ಎರಡೂವರೆ ಕಿಲೋಮೀಟರ್ ನಡ್ಕೊಂಡು ಬರ್ಬೇಕಾಯ್ತು. ಯಾಕೆಂದ್ರೆ ಕಾರ್ ರಸ್ತೆ ಮುಗಿದೋಯ್ತು ಅಲ್ಲಿಗೆ. ಆ ಮಣ್ಣು ರಸ್ತೆಯಲ್ಲಿ ಬಂದ್ರೆ ನಾವು ಮತ್ತೆ ವಾಪಸ್ ಹೋಗ್ಲಿಕ್ಕೆ ಆಗೋದಿಲ್ಲ. ನಾವು ಬರೋರೇ ಇಬ್ರು. ಆ ಕಾರು ಮಣ್ಣಲ್ಲಿ ಸಿಕ್ಕಿಂಬಿದ್ರೆ ಹಿಂದಿನ ಚಕ್ರ ತಿರುಗತೆ ಹೊರತು ಗಾಡಿ ಮುಂದೆ ಹೋಗೋದಿಲ್ಲ.
ಈ ಕಲ್ಲಿನ ದಿಬ್ಬದ ಮೇಲೆ ನಂದಿ, ಈಶ್ವರ, ಗಣಪತಿ ಮೊದಲಾದ ದೇವತೆಗಳ ಕೆತ್ತನೆಗಳಿದ್ದು ಬೇಸಿಗೆಯಲ್ಲಿ ಮಾತ್ರ ಅಲ್ಲಿಗೆ ತಲುಪಲು ಸಾಧ್ಯವಾಗುತ್ತದೆ.
ಜಲಪಾತದ ಸೌಂದರ್ಯವನ್ನು ಸವಿದು ಸುಸ್ತಾಗಿ ಬಂದ ನಮಗೆ ನಾವು ಮೊದಲೇ ಆರ್ಡರ್ ಮಾಡಿ ಹೋಗಿದ್ದಂತೆ ಕ್ಯಾಂಟೀನಿನವರು ರುಚಿ ರುಚಿಯಾದ ಮಂಡಕ್ಕಿ ಖಾರ ತಯಾರಿಸಿಟ್ಟಿದ್ದರು. ಅವನ್ನು ತಿಂದು ಕ್ಯಾಂಟೀನ್ ಯಜಮಾನರ ಜೊತೆ ಸ್ವಲ್ಪ ಮಾತನಾಡಿದೆವು.
ಅವರೇ ನಮಸ್ಕಾರ.
ಹಾ, ನಮಸ್ಕಾರ.
ನೀವು ಇಲ್ಲಿಗ ಕ್ಯಾಂಟೀನ್ ಮಾಡಿ ಇಟ್ಟಿದ್ದೀರಲ್ಲ, ಎಷ್ಟು ವರ್ಷ ಆಯ್ತು ಶುರು ಮಾಡಿ?
ಹಾ, ನಾವು ಕ್ಯಾಂಟೀನ್ ಮಾಡಿ ಒಂದೂವರೆ ವರ್ಷ ಆಯ್ತು. ಜನ ಬಂದ್ ಮುಂಚಿತವಾಗಿ ಆರ್ಡರ್ ಕೊಟ್ರೆ ನಾವು ಮಾಡಿಡ್ತೀವಿ.
ಹ ಈಗ ಊಟ ಗೀಟ ಬೇಕಲ್ಲ ಯಾರು ಬಂದ್ರೆ?
ಹಾ, ಊಟ ಬೇಕು ಅಂದ್ರೆ ನಮಗ್ ಮುಂಚಿತವಾಗಿ ಒಂದ್ ತಾಸು ಒಂದೂವರೆ ತಾಸು ಆರ್ಡರ್ ಕೊಡ್ಬೇಕು.
ಈಗ ಫಾಲ್ಸ್ ನೋಡ್ಲಿಕ್ಕೆ ಹೋಗ್ಬೇಕಾದ್ರೆ ನಿಮ್ಮ ಹತ್ರ ಮ- ಇಲ್ಲಿ ಹೇಳೋ ಹೋಗ್ತಾರೆ, ನೀವು ಮಾಡಿರ್ತೀರಿ.
ಹಾ, ಊಟ ಬೇಕಾದವ್ರು ಹೇಳೋಗ್ತ್ರು ಊಟ ಬೇಕು ಅಂತೇಳಿ.
ಹ
ನಾನ್ ವೆಜ್ ಬೇಕಾದವ್ರು ಮಾತ್ರ ಆ ಬೆಳಗ್ಗೆನೆ ಫೋನ್ ಮಾಡ್ಬೇಕು.
ಹ್ಮ್
ಫೋನ್ ನಂಬರ್ ಎಲ್ಲ ಕೊಟ್ಟಿರ್ತರು ನಾವು.
ನಿಮ್ ಫೋನ್ ನಂಬರ್ ಹೇಳ್ರಿ, ನಿಮ್ಮ ಇಲ್ಲಿದು ಇಲ್ಲಿದು ಯಾವುದು ಅಂತ.
ಆ, ಇಲ್ಲಿದು ನಮ್ಮನೆ ಲ್ಯಾಂಡ್ ಲೈನು ಎಂಬತ್ನಾಲ್ಕು ಮೂವತ್ತೊಂದು ತೊಂಬತ್ತೊಂಬತ್ತು ಹದಿನಾಲ್ಕು ಐವತ್ತು.
ಹ ಹ
ಆ ನಮ್ಮ ಮನೆಯವ್ರ ನಂಬರ್ ಬಂದು ತೊಂಬತ್ನಾಲ್ಕು ಎಂಬತ್ತೊಂದು ಮೂವತ್ತಾರು ಐವತ್ತಾರು ಡಬಲ್ ಜೀರೋ. ಇದು ಎರಡು.
ಈ ನಂಬರಿಗೆ ಫೋನ್ ಮಾಡಿದ್ರೆ ನಾನ್ ವೆಜ್ ಬೇಕಾದ್ರೂ ನೀವು ಮಾಡಿರ್ತೀರಿ.
ಹಾ, ನಾನ್ ವೆಜ್ ಬೇಕಾದ್ರೆ ಸಿಗ್ತದೆ.
ವೆಜ್ ಯಾವಾಗಲೂ ಸಿಗ್ತದೆ.
ಹಾ, ವೆಜ್ ಯಾವಾಗ್ಲೂ ಸಿಗ್ತದೆ.
ಟೀ ಕಾಫಿ
ಟೀ, ಕಾಫಿ, ಕಷಾಯ, ಮಸಾಲ ಮಂಡಕ್ಕಿ, ಮಿರ್ಚಿ ಬಜ್ಜೆ, ಈರುಳ್ಳಿ ಬಜ್ಜೆ, ಆಮ್ಲೆಟು, ಆಮೇಲೆ ಗೋಬಿ, ಎಗ್ ರೈಸು ಎಲ್ಲ ಸಿಗ್ತದೆ.
ಹ ಹ ಹ
ಎಲ್ಲ ಮುಂಚಿತವಾಗಿ ಆರ್ಡರ್ ಕೊಡ್ಬೇಕು.
ಆರ್ಡರ್ ಕೊಟ್ಬಿಟ್ರೆ ನೀವು ಇಲ್ಲಿ ನೋಡ್ಲಿಕ್ಕೆ ಹೋಗ್ಬೇಕಾದ್ರೆ.
ಹಾ, ಇಲ್ಲಿ ಮಾಡ್ಕೊಡ್ತೀವಿ.
ಕ್ಯಾಂಟೀನಿನವರಿಗೆ thanks ಹೇಳಿ ಅಲ್ಲಿಂದ ಹೊರಟ ನಮಗೆ ಧುಮ್ಮಿಕ್ಕುವ ಮುರೇಗಾರ್ ಜಲಪಾತದ ಸೌಂದರ್ಯದ ಸವಿ ಮಾರ್ದನಿಸುತ್ತಲೇ ಇತ್ತು. ಈ ಸಿರ್ಲೆ ಅಥವಾ ಮುರೇಗಾರ್ ಜಲಪಾತವಿರುವುದು ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕಿನ ಸಾಲ್ಕಣಿ ಪಂಚಾಯತ್ ವ್ಯಾಪ್ತಿಯಲ್ಲಿ. ಪಂಚಾಯತ, ಅರಣ್ಯ ಇಲಾಖೆ ಮತ್ತು ಗ್ರಾಮಾರಣ್ಯ ಸಮಿತಿ ಇವರು ಈ ಫಾಲ್ಸಿನ ಪರಿಸರವನ್ನು ಚೊಕ್ಕವಾಗಿರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿರುವುದು ಶ್ಲಾಘನೀಯವಾಗಿದೆ.